ಫ್ರೆಂಡ್ಸ್ ನಮಸ್ತೆ. ನಾನಿವತ್ತು ನಿಮ್ಮೊಂದಿಗೆ ಹಾಗಲಕಾಯಿ ಸಾಸಿವೆಯನ್ನು ಮಾಡ್ಕೊ ತೋರಿಸೋದಕ್ಕಾಗಿ ಬಂದಿದ್ದೇನೆ, ಹೇಗೆ ಮಾಡುವುದೆಂದು. ಇದರಲ್ಲಿ ತುಂಬ ಉಪಯುಕ್ತವಾದಂಥ ಅಂಶಗಳಿದ್ದಾವೆ. ಇದು ಮಾಡುವುದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್: ಒಂದು ನಾಲ್ಕು ಹಾಗಲಕಾಯಿನ ತೊಳೆದು ಚೆನ್ನಾಗಿ ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಬೇವಿನ ಸೊಪ್ಪು ಮತ್ತು ಪುಟಾಣಿ, ಈರುಳ್ಳಿ, ಒಂದು ಸ್ವಲ್ಪ ಎಳ್ಳು, ಕರಿ ಎಳ್ಳು ಮತ್ತು ಸಾಸಿವೆ ಮತ್ತು ಕೊತ್ತಂಬರಿ ಕಾಳು ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಕಾಯಿ ತುರಿ ಮತ್ತು ಅರಿಶಿನ ಮತ್ತು ಒಂದು ನಾಲ್ಕು ಒಂದು ಹತ್ತು ಹದಿನೈದು ಜೀರಿಗೆ ಮೆಣಸನ್ನು ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಹಸಿಮೆಣಸು ಬೇಕಾದ್ರೂ ಬಳಸ್ಬೋದು, ನೀವು ಯಾವ್ದಾದ್ರು ಬಳಸ್ಬೋದು. ಇದನ್ನು ಮಾಡುವುದು ಹೇಗೆ ಅಂದರೆ, ಫಸ್ಟು ಮೊದಲು ನಾವೇನು ಮಾಡಬೇಕು ಅಂದರೆ ಬಾಣಲಿಗೆ ಈರುಳ್ಳಿಯನ್ನು ಹಾಕ್ಕೋಬೇಕು. ಇದನ್ನು ಫಸ್ಟು ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ಈ ಮಸಾಲೆಯನ್ನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅದಕ್ಕೆ ಸೇರಿಸೋದು. ಇದಕ್ಕೆ ಫಸ್ಟು ನಾವು ಈರುಳ್ಳಿ, ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದೆರಡು ಚಮಚ, ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದ ಮೇಲೆ ನಾವು ಇಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಇದಾವಲ್ವ, ಅವೆಲ್ಲವನ್ನು ಹಾಕಬೇಕು. ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಎಳ್ಳನ್ನು ಹಾಕಬೇಕು. ಅದು ಈರುಳ್ಳಿ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಹಾಗಲಕಾಯಿಯನ್ನು ತಿನ್ನುವುದರಿಂದ ನಮಗೆ ಇರುವಂಥ ರೋಗಗಳಿರ್ಬೋದು ಬರದೇ ಇದ್ದಂಗೆ ಕಾಪಾಡುತ್ತೆ. ಅಷ್ಟೇ ಅಲ್ಲ, ಇದಕ್ಕೊಂದು ಕಹಿ ಆಗಿದ್ದರೂ ನಮಗೆ ದಿವ್ಯ ಔಷಧವಾಗಿ ಇದೇನು ಮಾಡುತ್ತೆ, ಕೆಲಸ ಮಾಡುತ್ತೆ. ಇದು ನಾನು ತಿನ್ನುವುದರಿಂದ ನಮ್ಮ ರಕ್ತದಲ್ಲಿರುವ ಸಕ್ಕರೆಯ ಪ್ರಮಾಣವನ್ನು ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಹೊಟ್ಟೆಯಲ್ಲಿ ಜಂತು ಹುಳುಗಳ ಪ್ರಮಾಣ ಜಾಸ್ತಿ ಆದರೆ ಇದನ್ನು ತಿನ್ನೋದ್ರಿಂದ ನಮಗೇನಾಗುತ್ತೆ, ಜಂತು ಹುಳುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಇದನ್ನು ಮಕ್ಕಳಿಗೂ ಸಹಿತ ಕೊಡಬೇಕು. ಅವರಲ್ಲಿ ಜಂತು ಹುಳುಗಳು ಪಟ್ಟ ಅವಾಗವಾಗ ಜಾಸ್ತಿ ಬೆಳೀತಾ ಇರುತ್ತೆ. ಈ ಮಕ್ಕಳಲ್ಲಿ ಇದನ್ನು ತಿನ್ನಿಸೋದ್ರಿಂದ ಇಮ್ಯುನಿಟಿ ಪವರನ್ನು ಏನಾಗುತ್ತೆ, ಜಾಸ್ತಿ ಆಗುತ್ತೆ. ರೋಗಗಳಿಂದ ನಾವು ದೂರ ಇರಬೇಕು ಅಂದರೆ ಇದೇನು ಮಾಡಬೇಕು, ಇದನ್ನು ತಿನ್ನಬೇಕು. ನಾವು ಇಟ್ಕೊಂಡಿರುವಂಥ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೆಂಪಾಗೋ ತನಕ. ಈ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ಕೊಬ್ಬರಿ, ಅರಿಶಿನ ಎಲ್ಲ ಇಟ್ಕೊಂಡಿದ್ವಲ್ವ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಮಸಾಲೆಯನ್ನು ರುಬ್ಕೋಬೇಕು ಚೆನ್ನಾಗಿ. ಅದಾದಮೇಲೆ ಇದೇ ಬಾಂಡಲಿ ಇದನ್ನು ಎಲ್ಲ ಮಸಾಲೆಯನ್ನು ರುಬ್ಕೋಬೇಕು. ಇದೇ ಬಾಣಲಿಗೆ ನಾವೇನು ಮಾಡಬೇಕು, ಹೆಚ್ಕೊಂಡು ಇಟ್ಕೊಂಡಿರುವಂಥ ಹೆಚ್ಚಿಟ್ಕೊಂಡಿರುವಂಥ ಇದೇ ಬಾಣಲಿ ಇದನ್ನು ಅದನ್ನೆಲ್ಲ ಅದಕ್ಕೆ ಹಾಕಿ ಹೆಚ್ಚಿ ಇಟ್ಕೊಂಡಿರುವಂಥ ಹಾಗಲಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡೋಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ತಗೊಳುತ್ತೆ, ತಕ್ಷಣ ಇದಾಗೋದಿಲ್ಲ. ಇದಕ್ಕೊಂದು ಎರಡು ಸ್ಪೂನು ಎಣ್ಣೆಯನ್ನು ಹಾಕಬೇಕು. ಹಾಕಿ ನಿಧಾನ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕಲರ್ ಚೇಂಜ್ ಆಗುತ್ತೆ. ಗ್ರೀನ್ ಕಲರ್ ಇರೋದು ಕಂದು ಬಣ್ಣಕ್ಕೆ ಬ
ಈ ಕಲರ್ ಬರುತ್ತೆ. ಈ ಕಲರ್ ಬಂದಮೇಲೆ ಅದು ರೆಡಿಯಾಗಿದೆ ಅಂತ ಅದನ್ನು ಒಂದು ಪಾತ್ರೆ ಒಳಗೆ ನಾವೇನು ಮಾಡಬೇಕು, ಹಾಕಬೇಕು. ಹಾಕಿದ ನಂತರ ನಾವು ರುಬ್ಬಿಕೊಂಡು ರುಬ್ಬಿಟ್ಟುಕೊಂಡಿರುವಂಥ ಮಸಾಲೆ ಇದೆಯಲ್ಲ, ಅದನ್ನು ಇದಕ್ಕೆ ಸೇರಿಸಬೇಕು. ಇದು ಮೂರು ಇವೆರಡನ್ನು ಸೇರಿಸಿದ ಮೇಲೆ ನಾವು ಸ್ವಲ್ಪ ಮೊಸರಿರುತ್ತಲ್ಲ, ಮೊಸರನ್ನು ಹಾಕಿದರೆ ಇನ್ನೂ ಚೆಂದ ಟೇಸ್ಟ್ ಬರುತ್ತೆ. ಆವಾಗ ಈ ಮೊಸರನ್ನು ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸಿ ಮಾಡಿ ಮಜ್ಜಿಗೆ ಥರ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಮಜ್ಜಿಗೆ ಇದ್ದರೆ ಮಜ್ಜಿಗೆನ ಸೇರಿಸ್ಕೋಬೋದು, ಮೊಸರೇ ಹಾಕಬೇಕು ಅಂತ ಇಲ್ಲ. ಹಾಗೆ ಮೊಸರು ಕೂಡ ಹಾಕ್ಬೋದು. ಯಾವ ರೀತಿ ಬೇಕಾದರೂ ಅದನ್ನು ಮಾಡ್ಕೋಬೋದು, ಮಿಶ್ರಣವನ್ನು ಮಾಡ್ಕೋಬೋದು. ಇದಕ್ಕೆ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಏನು ಮಾಡಬೇಕು, ಉಪ್ಪನ್ನು ಹಾಕ್ಕೊಂಡು ರೆಡಿ ಇಟ್ಕೋಬೋದು. ಇದನ್ನ ಇಷ್ಟು ಮಾಡಿದರೆ ಈ ಸಾಂಬಾರು ರೆಡಿ ಆಯಿತು. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all.